ಪ್ರಪಂಚವನ್ನೇ ಯುದ್ಧದಲ್ಲಿ ಗೆದ್ದ ಅಯೋಧ್ಯೆಯ ರಾಜ ಭರತನಿಗೆ ತನ್ನ ಸಹೋದರ ಬಾಹುಬಲಿಯ ಬೋಧನಾಪುರ ರಾಜ್ಯವನ್ನು ವಶಪಡಿಸಿಕೊಂಡು ಚಕ್ರವರ್ತಿಯಾಗಬೇಕೆಂಬ ಬಯಕೆ ಹುಟ್ಟುತ್ತದೆ. ಬಾಹುಬಲಿಗೆ ರಾಜ್ಯವನ್ನು ಬಿಟ್ಟುಕೊಟ್ಟು ಶರಣಾಗತನಾಗುವಂತೆ ಸಂದೇಶ ಕಳಿಸುತ್ತಾನೆ. ಭರತನ ಅಹಂಕಾರದ ದರ್ಪದ ಮಾತುಗಳಿಂದ ಕೆರಳಿದ ಬಾಹುಬಲಿ ಅಣ್ಣನನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಇಬ್ಬರೂ ಯುದ್ಧಕ್ಕೆ ಸನ್ನದ್ಧರಾಗುತ್ತಾರೆ. ಇವರಿಬ್ಬರ ಕಾಳಗದಿಂದ ಅಮಾಯಕ ಸೈನಿಕರು, ಪ್ರಾಣಿಗಳು ಬಲಿಯಾಗುತ್ತವೆ ಎಂದು ಚಿಂತಿಸಿದ ಎರಡೂ ರಾಜ್ಯದ ಮಂತ್ರಿವರ್ಯರು ಇವರಿಬ್ಬರ ನಡುವೆ ಯುದ್ಧವನ್ನೇರ್ಪಡಿಸುತ್ತಾರೆ. ಅದರಂತೆ ಮೊದಲಿಗೆ ದೃಷ್ಟಿಯುದ್ಧ. ಬಾಹುಬಲಿಯ ತೀಕ್ಷ್ಣ ದೃಷ್ಟಿಯನ್ನು ಎದುರಿಸಲಾಗದ ಭರತ ದೃಷ್ಟಿಯುದ್ಧದಲ್ಲಿ ಸೋಲನ್ನಪ್ಪುತ್ತಾನೆ. ನಂತರ ಜಲಯುದ್ಧ. ಬಾಹುಬಲಿಯ ಬಾಹುಬಲದ ಮುಂದೆ ಭರತ ಜಲಯುದ್ಧದಲ್ಲೂ ಸೋಲುತ್ತಾನೆ. ನಂತರ ನಡೆದದ್ದೇ ಮಲ್ಲಯುದ್ಧ. ಮಲ್ಲಯುದ್ಧದಲ್ಲೂ ವಿಜಯೋತ್ಸವದ ಹಾದಿಯಲ್ಲಿದ್ದ ಬಾಹುಬಲಿಗೆ ವಾಸ್ತವದ ಅರಿವಾಗುತ್ತದೆ. ತಾನು ಸೆಣಸಾಡುತ್ತಿರುವ ವೈರಿಯಾದರೂ ಯಾರು? ತಾನು ಗೆಲ್ಲಲು ಹೊರಟಿರುವ ಸಾಮ್ರಾಜ್ಯವಾದರೂ ಯಾರದ್ದು? ಅಣ್ಣ, ತನ್ನಣ್ಣ ಭರತ ಚಕ್ರವರ್ತಿ, ತನ್ನ ಒಡ ಹುಟ್ಟಿದ ಸಹೋದರ. ಜನಗಳ ಜಯಕಾರದ ನಡುವೆಯೂ ಬಾಹುಬಲಿಗೆ ಅಣ್ಣನ ಮಮಕಾರದ ನೆನಪಾಗುತ್ತದೆ. ರಕ್ತ ಹಂಚಿಕೊಂಡು ಹುಟ್ಟಿರುವ ತನ್ನಣ್ಣನೊಂದಿಗೆ ಕೇವಲ ಹಾಳು ರಾಜ್ಯಕ್ಕೋಸ್ಕರ, ಅಶಾಶ್ವತವಾದ ಪದವಿಗೋಸ್ಕರ ಸೆಣಸಾಡಿ ಬಿಟ್ಟೆನಲ್ಲ. ಹೊನ್ನು ಹೆಣ್ಣು ಮಣ್ಣು ಎಂಬ ಮಾಯಿಯಲ್ಲಿ ಮೈ ಮರೆತು ತನ್ನಣ್ಣನನ್ನೇ ನೆಲಕ್ಕಪ್ಪಳಿಸಿ ಕೊಲ್ಲಲು ನಿಂತೆನಲ್ಲ. ಎಂತಹ ಕಡು ಪಾಪಿ ನಾನು. ಅಪರಾಧಿ ಮನೋಭಾವದಿಂದ ತನ್ನಣ್ಣನನ್ನು ಕೆಳಗಿಳಿಸಿದ ಬಾಹುಬಲಿ ಅಣ್ಣನ ಮುಖ ನೋಡುವುದಕ್ಕೂ ಹಿಂಜರಿಯುತ್ತಾನೆ. ತನ್ನ ರಾಜ್ಯ, ಸಂಪತ್ತು, ಅಧಿಕಾರವೆಲ್ಲವನ್ನು ಅಣ್ಣನಿಗೆ ಸಮರ್ಪಿಸುವ ನಿರ್ಧಾರ ತಳೆಯುತ್ತಾನೆ. ಬಾಹುಬಲಿಯಲ್ಲಾದ ಆಂತರಿಕ ಸಂಘರ್ಷಗಳನ್ನು ಅರಿಯದ ಭರತ ಅವನನ್ನು ಕೊಲ್ಲಲು ತನ್ನ ಚಕ್ರಾಯುಧವನ್ನು ಪ್ರಯೋಗಿಸುತ್ತಾನೆ. ವೈರಾಗ್ಯದ ಹಾದಿ ಹಿಡಿದಿದ್ದ ಬಾಹುಬಲಿಯನ್ನ ಮೂರು ಪ್ರದಕ್ಷಿಣೆ ಬಂದ ಚಕ್ರಾಯುಧ ತಟಸ್ಥವಾಗುತ್ತದೆ. ತನ್ನ ಮನದಾಳದ ಮಾತಿನಂತೆ ರಾಜ್ಯವನ್ನೆಲ್ಲ ತೊರೆದು ಅಣ್ಣನಿಗೆ ಅರ್ಪಿಸಿ ಬಾಹುಬಲಿ ತ್ಯಾಗಿಯಾದ, ವೈರಾಗಿಯಾದ, ಅಜರಾಮರನಾದ.